ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಕಾರ ಹುಣ್ಣಿಮೆಯ ವಿಶೇಷವಾಗಿರುವಂತಹ ಭಾಳ ಮಸ್ತಾಗಿರುವಂತಹ ಕೋಡುಬಳೆ ರೆಸಿಪಿಯನ್ನು ತೋರಿಸ್ಕೊಡಾಕತ್ತೀವ್ರಿ. ಕಾರಹುಣ್ಣಿಮೆ ಅಂತಂದ್ರೆ ರೈತರಿಗೆ ಎಲ್ಲೆಲ್ಲದ ಒಂದು ಸಂತೋಷ ರೀ. ಆ ಸಂತೋಷದಾಗಣ ಮಸ್ತಾಗಿ ಮಾಡ್ಕೊಳ್ಳುವಂತಹ ಕೋಡುಬಳೆಗಳು ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಸರಳವಾಗಿ ತೋರಿಸ್ಕೊಡ್ತೇವ್ರಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ಮಾಡ್ರಿ, ಮತ್ತು ಗಂಟಿ ಮೇಲೂ ಬಾರಿಸಿಬಿಡ್ರಿ. ಏನು ಮಾಡಬೇಕು ಅಂತಂದ್ರೆ ಒಂದು ಕಡಾವಿಗಾಗಿ ಏನು ಮಾಡ್ರಿ, ಒಂದು ಕಪ್ಪಷ್ಟ ಅಕ್ಕಿ ಹಿಟ್ಟನ್ನು ತಗೋರಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟ ಪೂರ್ತಿ ಸಣ್ಣ ರವೆ ಅಥವಾ 0 ನಂಬರ್ ರವೆ ಇರ್ತೈತಲ್ಲ ಅದನ್ನು ಹಾಕಿರಿ. ಹಂಗೆ 1/4 ಕಪ್ಪಷ್ಟು ನಾವಿಲ್ಲಿ ಮೈದಾ ಹಿಟ್ಟನ್ನು ಹಾಕೋಣ ರೀ. ಇಷ್ಟು ಹಾಕಿ ಆ ಎಲ್ಲ ಹಿಟ್ಟನ್ನು ಚಂದಾಗಿ ಲೋ ಫ್ಲೇಮ್ದಾಗ ಇಟ್ಟು ನೀವು ಹುರಿಬೇಕಾಕತ್ರಿ. ಒಂದೆರಡು 2 ನಿಮಿಷ ಸಮಾಧಾನಲೆ ಅದನ್ನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೊಂತ ಇರ್ರಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಇದನ್ನೆಲ್ಲ ತೊಗೊಂಡು ಒಂದು ಮಿಕ್ಸಿಂಗ್ ಬೌಲ್ದಾಗ ಅಥವಾ ಒಂದು ಯಾವ್ದಾರ ಪಾತ್ರೆದಾಗೋ ಪರಾತ್ನಾಗೋ ಹಾಕಿ ಇಟ್ಕೊಂಡ್ಬಿಡ್ರಿ. ಮುಂದಕ್ಕೆ ಏನು ಮಾಡ್ನು ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಏನು ಮಾಡೋರಿ, ಒಂದು ಅರ್ಧ ಕಪ್ಪಷ್ಟ ಕೊಬ್ಬರಿ ತುರಿ, ಹಂಗೆ 1/3 ಕಪ್ಪಷ್ಟು ನಾವು ಹುರಿಗಡ್ಲೆ ಅಥವಾ ಪುಟಾಣಿ, ಹಂಗೆ 1 ಟೀ ಸ್ಪೂನಷ್ಟು ಅಥವಾ ಎಷ್ಟು ಸ್ವಲ್ಪ ನೋಡ್ರಿ ನೋಡ್ಕೊಂಡು ಜೀರಿಗೆನ ಹಾಕ್ರಿ. ಮತ್ತು ಎಷ್ಟು ಬೇಕೋ ಅಷ್ಟು ಕೆಂಪು ಖಾರದ ಪುಡಿ, ಆಮೇಲೆ ಕರಿಬೇವು ಎಲೆಗಳನ್ನ ಹಾಕ್ರಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲಿ ಸೇರಿಸಿ ಆಮೇಲೆ ಇದನ್ನು ಗರ್ರ ಅಂಥೇಳಿ ಅನ್ಸ್ಕೊಂಡು ಬರ್ಬೇಕ್ರಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಟ್ಟ ನೋಡ್ಕೊಂಡು ಮೊದಲ ನೀವು ಹಾಕಿರಿ. ಈಗೇನೆಲ್ಲ ಮಾಡಿದಿರಲ್ಲ ಮಸಾಲೆ, ಇದನ್ನು ತೊಗೊಂಡು ಬಂದ ಹುರಿದಿರುವಂತಹ ಹಿಟ್ಟು ಜೊತೆ ನೀವು ಸೇರಿಸಿಬಿಡ್ರಿ. ಇಷ್ಟು ಸೇರಿಸಿದ ಆದ್ಮೇಲೆ ಮುಂದಕ್ಕೆ ಇದಕ್ಕೇನು ಮಾಡೋಣ ಅಂತಂದ್ರೆ ನಾವು ಈ ಕಡೆ ಎಣ್ಣೆ ಕಾಯಕ ಇಟ್ಟಿದ್ದೀವಿ ರೀ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಕಾಯಕ ಇಡ್ರಿ ಅಷ್ಟು. ಆಮೇಲೆ ಇಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗನ್ನು ಹಾಕ್ರಿ, ಅದರಿಂದ ಫ್ಲೇವರ್ ಭಾಳ ಭಾರಿ ಬರ್ತೈತೆ ರೀ. ಆಮೇಲೆ ಎಳ್ಳುಗಳನ್ನ 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳುಗಳನ್ನ ಹಾಕ್ರಿ. ಆಮೇಲೆ 1 ಟೀ ಸ್ಪೂನಷ್ಟು ಅಜ್ವಾನ್ ಇರ್ತೈತಿಲ್ಲ, ಕೈ ಒಳಗೆ ತಿಕ್ಕಿ ಈ ರೀತಿ ಹಾಕ್ರಿ. ಭಾಳ ಮಸ್ತಾಗಿರುವಂತಹ ಅದ್ರದ್ದೊಂದು ಪರಿಮಳ ಬರೋಕ್ಕೆ ಶುರು ಆಗ್ತೈತೆ ರೀ. ಇಷ್ಟು ಮಾಡಿ ಅದನ್ನೆಲ್ಲ ಚಂದಂಗೆ ಹಿಂಗೆ ಮಿಕ್ಸ್ ಕೊಡ್ರಿ. ಕೈಲೇರೆ ಮಾಡಿರಿ, ಚಮಚಲೇರೆ ಮಾಡಿರಿ, ಚಂದಂಗೆ ಒಟ್ಟು ಇದನ್ನು ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿದ ಆದ್ಮೇಲೆ ಮುಂದಕ್ಕೆ ಏನು ಮಾಡಿರಿ, ಕಾಸಿರುವಂತಹ ಎಣ್ಣೆಯನ್ನು ಇದ್ರಾಗ ತೊಗೊಂಡ್ಬಂದು ಹಾಕ್ರಿ. ಎಣ್ಣೆ ಎಷ್ಟು ಚಂದಂಗೆ ನೀವು ಕಾಸಿ ಹಾಕ್ತಿರೋ ಅಟ್ಟು ಚಲೋ ತಂಗಿ ಕ್ರಿಸ್ಪಿಯಾಗಿ ಭಾಳ ಮಸ್ತಾಗಿ ಪಳ್ಳಾಗಿ ಈ ಒಂದು ಕೋಡುಬಳೆಗಳು ಬರ್ತಾವೆ. ಭಾಳ ಮಸ್ತ್ ಅನ್ನಿಸ್ತಾವ್ರಿ ನಿಮಗೆ ತಿನ್ನಾಕ. ಈಗ ಎಣ್ಣೆ ಈ ಹಿಟ್ಟು ಜೊತೆ ಚಲೋತ್ನಂಗೆ ಮಿಕ್ಸ್ ಆಗ್ಬೇಕ್ರಿ. ನೀವು ಏನು ಮಾಡಿರಿ, ಕೈಯಿಂದನ ಮಿಕ್ಸ್ ಮಾಡಿರಿ, ಅಂದಾಗನ ಅದು ಬರೋಬ್ಬರಿಯಾಗಿ ಆಗ್ತೈತ್ರಿ. ಎಲ್ಲಿ ತನಕ ಮಿಕ್ಸ್ ಮಾಡ್ಬೇಕ್ರಿ ಅಂತಂದ್ರೆ ನೀವು ಹಿಂಗೆ ಮಾಡಿದ ಕೂಡಲೇ ಹಿಂಗೆ ಅಂಟ್ಕೊಳ್ಬೇಕ್ರಿ. ಈಗ ನೋಡತ್ತಿರ್ಲೇ ವಿಡಿಯೋದಾಗ ಈ ರೀತಿಯಾಗಿ ಹಿಟ್ಟು ಬರ್ಬೇಕು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟ ಅಷ್ಟಷ್ಟ ನೀರನ್ನು ಸೇರ್ಸ್ಕೊಂತ ಈ ಹಿಟ್ಟನ್ನು ಕಲಸಾಕ ಶುರು ಮಾಡಿರಿ. ಚಂದಂಗೆ ಎಟ್ಟು ಬೇಕು ಅಷ್ಟು ನೀರನ್ನು ಅದು ತಗೊಳ್ತತಿ. ಆಮೇಲೆ ಈ ರೀತಿಯಾಗಿ ನೀವು ಹಿಟ್ಟನ್ನು ಕಲಸಿ ನಾದಿ ಇಟ್ಕೊಳ್ಬೇಕಾಗತ್ತೆ. ಅದು ಕೈಗೆ ಅದು ಏನೂ ಅಂಟಂಗಿಲ್ಲ, ನೋಡ್ಬೋದು ನೀವು, ಬರೋಬ್ಬರಿಯಾಗಿ ಆಗಿರ್ತೈತಿ. ಒಟ್ಟು ಹದ ಬರುವಂಗೆ ಚಂದಂಗೆ ಮಾಡಿರಿ. ಆಮೇಲೆ ಏನು ಮಾಡಿರಿ ಅಂತಂದ್ರೆ ಅದನ್ನು ಒಂದು ಕಡಂಗಿ ಮೇಲೋ ಅಥವಾ ಯಾವ್ದಾರ ಪರಿಶಿ ಮೇಲೋ ಹೆಂಗೆ ಮಾಡ್ತೀರಿ ನೋಡ್ರಿ, ಒಂದೊಂದು ಇಟ್ಟಿಟ ಉಳ್ಳಿ ಮಾಡ್ಕೊರಿ. ಅದ್ರಾಗ ಉಳ್ಳಿ ಮಾಡ್ಕೊಂಡು ಈಗ ನಾವು ಅದನ್ನು ಈ ರೀತಿಯಾಗಿ ಕೈಲೇ ಹೊಸಿಬೇಕಾಕೈತ್ರಿ. ಭಾಳ ಸಣ್ಣ ಅಲ್ಲ, ಭಾಳ ದಪ್ಪ ಅಲ್ಲ, ಆ ರೀತಿಯೊಳಗೆ ನೀವು ಇದನ್ನು ಹೊಸದ ಏನು ಮಾಡ್ಬೇಕ್ರಿ, ಕೋಡ್ಬಳೆಗಳನ್ನ ಮಾಡ್ಕೊಳ್ಬೇಕಾಕೈತ್ರಿ. ನೋಡಿ ಚಂದಂಗಿ ಮಸ್ತಂಗಿ ಕಾಣ್ತಾವೆ. ಸ್ವಲ್ಪ ಈ ರೀತಿ ದಪ್ಪಿದ್ದು ಅಂತಂದ್ರೆ ಕೋಡ್ಬಳೆಗಳು ಚಂದ ಆಗ್ತಾವೆ. ಆಮೇಲೆ ಹಿಂಗೆ ನೀವು ಎಲ್ಲವನ್ನು ಹಿಟ್ಟು ತೊಗೊಂಡ ಈ ರೀತಿ ಎರಡು ಕೈಯಿಂದ ಹೊಸದ್ರಿ, ಪಟ್ ಪಟ್ ಮಾಡಿದ್ರಿ ಅಂತಂದ್ರೆ ಜಲ್ದಿ ಆಗಿಬಿಡ್ತಾವೆ. ಆಮೇಲೆ ಏನು ಮಾಡಿರಿ, ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಕ್ಕೆ ಅವನ್ನ ಕಟ್ ಮಾಡಿ ಅಲ್ಲಿಂದ ಅಲ್ಲೇ ಗುಂಡು ಈ ರೀತಿ ಬಳೆಗಳನ್ನ ನೀವು ತಯಾರು ಮಾಡ್ಕೊಳ್ಬೇಕಾಕೈತ್ರಿ. ಒಂದು ಇಬ್ಬರಾದರೂ ಇದ್ರಿ ಅಂತ ತಿಳ್ಕೊರಿ, ಪಟ್ ಪಟ್ ಅಂಥೇಳಿ ಕೆಲಸ ಆಗ್ತಾವು. ಆರಾಮ್ ಸರಿಯಾಗಿ ನೀವು ಈ ರೀತಿ ಕೋಡ್ಬಳೆಗಳನ್ನ ಮಾಡ್ಬೋದು. ಜಸ್ಟ್ ನೀವು ಅದನ್ನು ಕುಡಿಸೋದು ಒಂದು ಈಟು ಒತ್ತಿದಂಗೆ ಮಾಡ್ರೆ ಮಸ್ತಾಗಿ ಗುಂಡು ಗುಂಡಾಗಿ ಈ ರೀತಿ ಕೋಡ್ಬಳೆಗಳು ತಯಾರಾಗ್ತಾವ್ರಿ. ಆಮೇಲೆ ನಿಮಗೆ ಟಿಪ್ಸ್ ಅಂತಂದ್ರೆ ಕರೆಕ್ಟಾಗಿ ಎಣ್ಣೆ ಒಂದು 2 ಟೇಬಲ್ ಸ್ಪೂನಿಂದ 3 ಟೇಬಲ್ ಸ್ಪೂನ್ವರೆಗೆ ಎಣ್ಣೆಯನ್ನು ಚಲೋ ತಂಗಿ ಕಾಸಿ ಹಿಟ್ಟೊಳಗೆ ಹಾಕಿರಬೇಕು. ಆಮೇಲೆ ಅದು ಮುಟ್ಟಿಗೆ ಒಳಗೆ ಮಾಡಿದ್ರೆ ಅಂಟ್ಕೊಳ್ಳೋ ಹಂಗಿರ್ಬೇಕು ರೀ. ಅಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ನೀವು ಕೋಡ್ಬಳೆಗಳನ್ನ ಮಾಡ್ಕೊಳ್ಬೋದು. ಈಗ ನಾವು ಎಣ್ಣೆ ಒಳಗೆ ಎಲ್ಲಾನು ಚಂದಂಗಿ ಕರಿಯಾಗಿರ್ತೀವಿ ರೀ. ಎಣ್ಣೆ ಒಳಗೆ ಕರಿಯುವಾಗ ಫಸ್ಟಿಗೆ ಎಣ್ಣೆ ಸ್ವಲ್ಪ ಚಲೋ ಹೊತ್ತಂಗಿ ಕಾದಿರ್ಬೇಕು ರೀ, ಜೋರು ಉರಿ ಒಳಗೆ. ಆಮೇಲೆ ಅದನ್ನು ಏನು ಮಾಡಿರಿ, ಮೀಡಿಯಮ್ ಫ್ಲೇಮಿಗೆ ತೊಗೊಂಬಂದ ಎಲ್ಲನೂ ಎಣ್ಣೆ ಒಳಗೆ ಬಿಟ್ಟು ನೀವು ಚಂದಂಗಿ ಅವನ್ನ ಕರಿಬೇಕಾಕೈತ್ರಿ. ಸಮಯ ತೊಗೊಂಡು ಅಂದ್ರೆ ಸ್ವಲ್ಪ ಸಮಾಧಾನಲೆ ಎಣ್ಣೆ ಒಳಗೆ ನೀವು ಇವನ್ನ ಬರ್ಬರಿಯಾಗಿ ಕರೆದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಭಾಳ ಕ್ರಿಸ್ಪಿಯಾಗಿ ಕೋಡ್ಬಳೆಗಳು ಬರ್ತಾವ್ರಿ. ಸ್ವಲ್ಪ ಗುಳ್ಳೆಲ್ಲ ಕಡಿಮೆ ಅದು ನೋಡ್ಬೋದು ನೀವು, ಕೋಡ್ಬಳೆಗಳು ಚಂದಂಗಿ ಬಂದಾವ. ಇಷ್ಟು ಮಾಡಿದ್ರಿ ಅಂತಂದ್ರೆ ನೀವು ಅವನ್ನ ಆರಾಮ್ ಸರಿಯಾಗಿ ತೆಗೆದ ಇಟ್ಕೊಳ್ಬೋದು ರೀ. ತಿತ್ರಲೆ ಹಿಂಗೆ ನೀವು ಎಲ್ಲ ಬ್ಯಾಚ್ಗಳನ್ನ ಮಾಡ್ಕೊಳ್ಬೋದು ರೀ. ಮತ್ತು ನಿಮಗೆ ಏನು ಟಿಪ್ಸ್ ಹೇಳ್ಬೇಕ್ರಿ ಅಂತಂದ್ರೆ, ಈ ಒಂದು ಕೋಡುಬಳೆ ಹಿಟ್ಟು ಏನು ಮಾಡಿದ್ವಿ ನೋಡ್ರಿ, ಅಂದ್ರೆ ಕಲಿಸಿಟ್ಟಿದ್ದೀವಲ್ಲ ನಾದಿ, ಅದು ಚಪಾತಿ ಹಿಟ್ಟಿನಕಿಂತ ಸ್ವಲ್ಪ ಗಟ್ಟಿರ್ಬೇಕ್ರಿ, ಅದು ನೆನಪಿಟ್ಕೋರಿ. ಆಮೇಲೆ ಇದ್ರಾಗ ನಾವು 0 ನಂಬರ್ ರವೆ ಅಥವಾ ಸಣ್ಣ ರವೆ ಹಾಕಿದೇವ್ರಲ್ಲ, ಚಿರೋಟಿ ರವೆ ಹಾಕಿದ್ರು ನಡೀತೈತ್ರಿ. ಆಮೇಲೆ ಇದನ್ನು ಬರೋಬ್ಬರಿಯಾಗಿ ನೀವು ಹದ ಬರುವಂಗೆ ನಾದಿ ಕೈಯಿಂದ ಹೊಸದು ಗುಂಡು ಗುಂಡು ಮಾಡಿರಿ ಅಂತಂದ್ರೆ ಕೋಡುಬಳೆಗಳು ಭಾಳ ಸಿಂಪಲ್ಲಾಗಿ ಅತಿ ಸರಳವಾಗಿ ಬರ್ತಾವೆ. ನಿಮ್ಗೆ ಎಣ್ಣೆ ಒಳಗೆ ಕರಿಯೋದು ಹೇಳಿನ ಫಸ್ಟಿಗೆ ಒಂದು ಸ್ವಲ್ಪ ಉರಿ ಜೋರಿಡ್ರಿ, ಆಮೇಲೆ ಇವನ್ನ ಸ್ವಲ್ಪ ಸಣ್ಣ ಮಾಡಿ ಹಾಕ್ರಿ, ಚಂದಂಗಿ ಎಣ್ಣೆಯಾಗ ಕರಿದು ತಕ್ಕೊಂಬಿಡ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಸಿಂಪಲ್ ಆಗಿರುವಂತಹ ಕಾರ ಹುಣ್ಣಿಮೆಯ ಸ್ಪೆಷಲ್ ಆಗಿರುವಂತಹ ಉತ್ತರ ಕರ್ನಾಟಕ ಶೈಲಿಯ ಕೋಡುಬಳೆಗಳು ರೆಡಿ ಆಗ್ತಾವ್ರಿ. ನೀವು ಇವನ್ನ ಮಾಡಿರಿ, ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಇವನ್ನ ನೀವು ಆರಾಮ್ ಸರಿ 2-3 ವಾರ ತೆಗೆದಿಟ್ಕೊಂಡ್ರು ಏನೂ ಆಗಂಗಿಲ್ಲ, ಭಾಳ ಚಲೋ ಉಳಿತಾವ್ರಿ, ಭಾಳ ಮಸ್ತ್ ಇರ್ತಾವೆ. ಹಾಗಾದ್ರೆ ನೀವು ತಪ್ಪಲಾರ್ದ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ. ಹಂಗೆ ನಿಮಗೆ ಕಾರ ಹುಣ್ಣಿಮೆಗೆ ಬೇಕಾಗಿರುವಂತಹ ತಾಲಿಪಟ್ಟಿ, ಆಮೇಲೆ ಕರ್ಚಿಕಾಯಿ ಮತ್ತು ಇವತ್ತಂತೂ ನಾವು ನಿಮಗೆ ಕೋಡ್ಬಳೆ ತೋರಿಸಿದ್ದೇವೆ ರೀ. ಈ ಎಲ್ಲ ರೆಸಿಪಿಗಳು ನಮ್ಮ ಚಾನಲ್ದಾಗ ಅದಾವು. ನೀವು ನೋಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಅವನ್ನೆಲ್ಲಾನು ನೋಡಿ ಬರ್ರಿ. ಹಂಗೆ ಒಂದು ಕೋಡ್ಬಳೆ ಮುರಿದು ನೋಡಿಬಿಡ್ನು ಹೆಂಗೆ ಕಾಣ್ತೈತಿ ಅಂಥೇಳಿ, ಮತ್ತು ನಿಮಗೆ ಹೆಂಗಾಗ್ಯಾವಂತನೂ ಅಂದಾಜು ಆಗಿಬಿಡ್ತೈತೆ ರೀ. ಮಸ್ತಾಗಿ ಕ್ರಿಸ್ಪಿಯಾಗಿ ಚಂದಾಗಿರ್ತಾವು, ಟ್ರೈ ಮಾಡಿರಿ. ಹಂಗೆ ನೆನಪಿರಲಿ, ಸಬ್ಸ್ಕ್ರೈಬ್ನು ಮಾಡಿಬಿಡ್ರಿ. ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.